ಏ ಸೋಗ್ಲಾಡಿ ಸೋಗ್ಲಾಡಿ,
ಚಲೋ ಆತ್ ನೋಡ ಮತ್ತಿದ್ ಒದ್ರುದು ಸೋಗ್ಲಾಡಿ ಸೋಗ್ಲಾಡಿ ಅಂತೇಳಿ. ದಿನಕ್ಕೆ ಎಷ್ಟು ಸತ ಒದರ್ತಾರನ ಸೋಗ್ಲಾಡಿ ಅಂತೇಳಿ. ನನಗಿವ್ರು ಸೋಗ್ಲಾಡಿ ಅನ್ನೋದಕ್ಕೆ ನನ್ನ ನಿಜವಾದ ಹೆಸರೇ ನೆನಪು ಹೋಗ್ಬಿಟ್ಟತ್ ಬಿಡು. ಇಲ್ಲಿ ಹಿತ್ಲಾಗ ಅರ್ಬಿ ಹೋಗ್ಯಾಕತ್ತಾನಿ ನೋಡ್ ಹೋಗ್ಯಾರ ಕಣ್ಣಾರೆ ಆಗಳ್ಯಾರ, ಈಗ ಮತ್ತೆ ಒದ್ರಾಕತ್ತಾರ ಅಲ್ಲಿ ಸೋಗ್ಲಾಡಿ ಸೋಗ್ಲಾಡಿ ಅಂತ ಹೇಳಿ.
ಏ ಸೋಗ್ಲಾಡಿ, ಅರ್ಬಿ ಒಗ್ಯಾಕತ್ತೇನ ಹಿತ್ಲಾಗ?
ಆ ಇಲ್ರಿ ಅತ್ಯಾರ, ಡಿಜೆ ಹಚ್ಕೊಂಡ ಡ್ಯಾನ್ಸ್ ಮಾಡಕತ್ತೇನ್ರಿ.
ಏ ಸೋಗ್ಲಾಡಿ, ಬಾಯ್ಲಂದಿಟ್ಟ ನಾ ಏನ ಹೇಳ್ಬೇಕ್ ನಿನಗ, ಬಾಳ ಇಂಪಾರ್ಟೆಂಟ್ ಐತಿ, ಬಾಯ್ಲಂದಿಟ್ಟ ಹೇಳ್ಬೇಕ.
ಅತ್ಯಾರ ಅದೇನ್ ಹೇಳುದಿದ್ರು ಇಲ್ಲೇ ಬಂದ ಹೇಳ್ರಿ, ಇಲ್ಲಿ ಅರ್ಬಿ ಹೋಗ್ಯಾಕತ್ತೇನ್ರಿ ನಾನು, ಈಗ ಎದಕ್ ಬರ್ಬೇಕ್ರಿ? ಬಾಳ ಅದಾರ ಅರಿಬ್ ನಾನು.
ಏ ಬಾ ಅಂದ್ರ ಗೊತ್ತಾಕತ್ತಿಲ್ಲ ನಿನಗ, ಬರ್ತಿಲ್ಲ ಸೋಗ್ಲಾಡಿ ಈಗ ಬಾಯ್ಲಂದಿಟ್ಟ.
ಏನ್ರಿ ಅತ್ಯಾರ?
ಒಗಿದ್ ಒಗಿತಿ ಅರ್ಬಿ ಒಂದಿಟ್ಟು ಸ್ವಚ್ಛಗೆ ಒಗಿ, ನನ್ ಸೀರೆಯಾಗಿನ ಹೊಲಸು ಹಂಗೆ ಇರ್ತತಿ, ಹಂಗ ನೀರಾಗ ಎದ್ದಿ ಹಾಕ್ತೀನಿ ಅದನ್ನ, ಏನ್ ಹೊಲಸ ಹೋಗಿರುದಿಲ್ಲ. ನಿನ್ ಸೀರೆ ನೋಡು ಎಂತ ಚಂದ ಒಕ್ಕೊಂಡಿರ್ತಿ, ಚಂದಂಗೆ ಒಗಿ ನನ್ ಸೀರಿನು.
ಅತ್ಯಾರ ಇದನ್ ಹೇಳಾಕ್ ಕರೆದ್ರೇನ್ರಿ ನಾನು? ಏನೋ ಇಂಪಾರ್ಟೆಂಟ್ ಐತಿ ಹೇಳುದಂತೇಳಿ ಕರೆದ್ರಿ. ಚಂದಂಗೆ ಹೋಗಿದಂದ್ರ ಹೆಂಗ್ರಿ ಅತ್ಯಾರ? ಆ ಸೀರೆಗೇನ್ ಪೌಡ್ರು ಪೇರನ್ ಲಾಲಿ ಎಲ್ಲ ಹಚ್ಚೋಗಿಲ್ಲೇನ್ರಿ?
ಹಾ ಹಚ್ಚಕ್ಕೆ ನೀನ್ ಬಿಟ್ರ ಪೌಡ್ರು ಪೆರಂಜಲಿ ಸೀರೆಗೆ ಹಚ್ಚಕ್ಕೆ ನೀನ್ ಚಂದಂಗೆ ಒಗಿ ಅಂದ್ರ ಹಸನಿಗೆ ಒಗಿ ಅಂದಂಗ. ನಿನ್ ಸೀರೆ ನೋಡು ಎಷ್ಟು ಹಸುನಿಗೆ ಒಕ್ಕೊಂಡಿರ್ತಿ, ಅದ ನನ್ ಸೀರೆ ಅದ್ರಾಗಿನ ಹೊಲಸು ಅದ್ರಾಗ ಇರ್ತತಿ, ಹಂಗ ನೀರಾಗ ಎದ್ದೆ ಗುಳುಗುಳು ಮಾಡ್ದಕ್ಕೆ ಒಣಗ್ ಹಾಕ್ತಿ ಅದನ್ನ, ಏನು ಹೊಲಸು ಹೋಗಿರುದಿಲ್ಲ ಏನಿಲ್ಲ, ದಡ್ಯಾಗ ಹಂಗ ಇರ್ತತಿ ಹೊಲಸು.
ಅಷ್ಟು ಹೊಲಸು ಮಾಡ್ಕೊಂಡಿರ್ತಾರ ಅದನ್ನ ಸೀರಿನ. ಏನ್ ದಡಿ ನೋಡ್ಬೇಕು ಅದನ್ನ, ಹಂಗ ರಾಡ್ಯಾಗ ಹೋಗಿ ಬಂದಾರನ ಅಡ್ಡಾಡಿ ಬಂದಾರನ ಅನ್ಬೇಕು, ಹಂಗಾಗಿರ್ತತಿ. ಕಟ್ಟಿ ಕುಂತ್ಕೊಂಡ್ ಮಾತು ಹೇಳಾಕ ಅಷ್ಟು ಹೊಲಸು ಮಾಡ್ಕೊಂಡಿರ್ತಾರ. ಮಾಡುದ ಒಂದ್ ಎರಡು ಹಾರೆ ಮಾಡಿರ್ತಾರ, ಮತ್ತೆ ಏನ್ ಮನ್ಯಾಗಿನ ಹಾರೆ ಎಲ್ಲ ಇವ್ರ ಮಾಡ್ಯಾರ ನಾನು ಹಂಗ ಸೀರೆ ಅಷ್ಟು ಹೊಲಸು ಮಾಡ್ಕೊಂಡಿರ್ತಾರ ಅದನ್ನ ಸೀರಿನ.
ಏನ ಗುಣಗುಣಕತ್ತಿಲ್ಲ ಗುಣಗುಣೇಶ್ವರಿ, ಏನದ?
ಏನಿಲ್ರಿ ಅತ್ಯಾರ, ಸ್ವಚ್ಛಗೆ ಒಗಿತೇನ್ರಿ ಇವತ್ತು. ಇವತ್ತು ನೋಡ್ರಿ ಮೈಯಾನ ಕಸು ಎಲ್ಲ ಹಾಕಿ ತಿಂದಿದ್ದೆಲ್ಲ ಕಸು ಅಲ್ಲೇ ಹೋಗ್ಬೇಕ್ರಿ, ಹಂಗೆ ಒಗಿತೇನ್ರಿ ಅತ್ಯಾರ. ಅದು ಅದು ಹರಿದ್ರು ಪರವಾಗಿಲ್ಲ, ಒಟ್ಟು ನಿಮಗೆ ಸ್ವಚ್ಛಗೆ ಬೆಳ್ಳಗೆ ಆಗ್ಬೇಕಿಲ್ರಿ, ಹಂಗ ಮಾಡ್ತೇನ್ರಿ ಅತ್ಯಾರ ಅದನ್ನ ಸೀರೆ.
ಹಾ ಹಂಗಂತೇಳಿ ನನ್ ಸೀರೆ ಎಲ್ಲ ಹರಿದ್ ಬಿಡ, ಮೊದ್ಲ ಸಿಟ್ಟೈತೆ ನನ್ನ ಮ್ಯಾಲೆ, ನನ್ ಸಿಟ್ಟೆಲ್ಲ ತಗೊಂಡ್ ಹೋಗಿ ನನ್ ಸೀರೆ ಮೇಲೆ ಹಾಕಿ ಹರಿದಿಟ್ ಬಿಡೋನು ಹೊಸ ಹೊಸ ಸೀರೆಗಳ್ನ.
ಅತ್ಯಾರ ಒಂದ್ ಕೆಲಸ ಮಾಡ್ರಿ, ನಿಮ್ ಸೀರಿನ ಹೆಂಗ್ ಒಗಿಬೇಕಂತ ಹೇಳಿ ಒಗದ ತೋರಿಸ್ಬರ್ರಿ ಅತ್ಯಾರ, ಕಲ್ಕೋತೇನೆ ನಾನು.
ಆ ನನ್ ಸೀರಿನ ನಾನು ಒಕ್ಕೋದಾಗಿದ್ರೆ ನಿನ್ನೆ ಕರ್ಕೊಂಡ್ ಬರ್ತೀನಿ ಸೊಸಿ ಅಂತೇಳಿ. ಹೋಗ್ ಹೋಗಿ ಹೋಗು, ಸಾಕ್ ಮಾತಾಡಿದ್ದು. ಇಷ್ಟೊತ್ತಿಗೆ ಅಷ್ಟು ಒಗ್ಯಾನಾಗಿ ಹೋಗಿದ್ವು ಅವು. ಮಾತ್ ಸಿಕ್ಕ್ರ ಮನಿ ಸಿಕ್ಕಂಗ್ ನೋಡು, ನಿಂತು ಬಿಡ್ತಾ ಮಾತಾಡ್ಕೊಂತ ಹೋಗ್ ಹೋಗಿ ಹೋಗು, ಚಂದ ಮಟ್ಟ ಅದನ್ನ ಮಾಡ್ಬೇಕು ನಾ ಈ ಒಗ್ಯಾನ ಹೋಗಿದನ. ಲಘು ಲಘು ಒಗದ್ ಹಾಕಿ ಬಂದ ಹಾರೆ ನೋಡು, ನಿಂತು ಬಿಡ್ತಾಳ ಮಾತಾಡ್ಕೊಂತ. ಎಲ್ಲ ಹಾರೇನು ನಾನೇ ಹೇಳ್ಬೇಕು, ಅದನ್ ಮಾಡು ಇದನ್ ಮಾಡು ಅಂತೇಳಿ, ಒಟ್ಟ ಮಾಡೋದು ಗೊತ್ತೇ ಇಲ್ಲ. ನಿಂತು ಬಿಡ್ತಾಳ ನೋಡು ಮಾತು ಹಚ್ಕೊಂಡು, ಅವ್ನ ಒಗ್ಯಾನ ಒಗ್ಯಾಕ ಚಂದ ಮಠ ಮಾಡ್ತಾಳಿನ್.
ಅಲ್ಲ, ನನ್ನ ಪಾಡಿಗೆ ನಾ ಒಗ್ಯಾನ ಒಗ್ಯಾಕತ್ತಿದ್ನಿ, ಇಷ್ಟೊತ್ತಿಗೆ ಒಗ್ಯಾನಕ್ಕಿದ್ದು ಕರ್ದಾರ ತಾವ ಬಾಯಿಲೇನ ಹೇಳ್ಬೇಕು ಇಂಪಾರ್ಟೆಂಟ್ ಅಂತ ಹೇಳಿ, ಮತ್ತೆ ಇಷ್ಟೋತನ ತಾವ ಹಸನೋಗಿ ಹಂಗೋಗಿ ಹಿಂಗೋಗಿ ಅಂತೇಳಿ ನಾನು ನಿಂದ್ರಿಸ್ಕೊಂಡು ಹೇಳಿ ಈಗ ನನಗ ಅಂತಾರ ಮಾತಾಡ್ಕೊಂಡು ನಿಂತೆಲ್ ಒಗಿ ಹೋಗಂತ ಹೇಳಿ. ಸುಮ್ಮನೆ ಹಿತ್ಲಾಗ ಅರ್ಬಿ ಒಕ್ಕ ಒಗ್ಯಾಕತ್ತಾಕಿನ ಕರೆದು ಹೇಳಿ ಮಾತಾಡಿ ಈಗ ಮತ್ತೆ ಹೊಳ್ಳಿ ನಿಂತೆಲ್ಲ ಅಂತೇಳಿ ನನ್ನ ಬೈತಾರ ನಮ್ಮ ಅತ್ತಿ.
ಹಾ ಸಾಕ್ ಹೋಗಿ ನಿಂತಿದ್ದ, ಹೋಗಿ ಒಗದ್ ಬರೋಗೋನ್ ಅರ್ಬಿ.
ಒಗದ ಬರ್ತೇನ್ರಿ ಅತ್ತಿಯಾರ. ನಿಮ್ಮ ಸೀರೆ ಅಷ್ಟು ತಗೊಂಡು ಹೋಗಿ ಸಿಗಲಾರ್ದಂತ ಜಾಗದಾಗ ಯಾವ್ದಾರ ಒಂದು ಕೆರೆಯಾಗ ಹೋಗಿ ಒಗದ ಬರ್ತೇನ್ರಿ ಅತ್ತಿಯಾರ. ನನಗೂ ಸಾಕಾಗೈತಿ. ಆತ್ ತಗೋರಿ, ನಾನು ಹೊಕ್ಕೇನಿ. ಅರಿಬೇದ ಒಗಿವು ಮತ್ತು ನಮ್ಮ ಅತ್ತಿ ಬೇಯಾಕ್ ನಿಂದಿರ್ತಾಳ ಲಗುನ ಒಗಿಲಿಲ್ಲ ಅಂದ್ರೆ. ನೀವು ಹಂಗೆ ಹೋಗ್ಬೇಡ್ರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನಿಮ್ಮ ಫ್ಯಾಮಿಲಿಗೆ, ಫ್ರೆಂಡ್ಸಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳ್ರಿ. ಪ್ಲೀಸ್, ದಯವಿಟ್ಟು ಮರಿದ ಸಬ್ಸ್ಕ್ರೈಬ್ ಮಾಡ್ರಿ.
ತಲಿ ಒಂದು ನುಸಾಕತ್ತ ಹಂಗ ಚಾ ಮಾಡಾಕ್ ಹೇಳಿ ಎರಡ್ ತಾಸ ಆತ್ ನೋಡಿ ಸೋಗ್ಲಾಡಿಗೆ, ಇನ್ನ ಚಾ ಇಲ್ಲಿಕ್ಕಿದೆ. ಏನ್ ಮಾಡಕತ್ತಾಳ ಅಡ್ಗಿ ಮನ್ಯಾಗ? ಈಕೆ ಹಾರೆ ಮಾಡ್ತಾಳು, ಮತ್ತೆ ಯಾರಾರ ಮಾಡ್ತಾರೋ ಏನ್? ಬರೇ ಅಡಿಗೆ ಮನ್ಯಾಗ ಸೇರ್ಕೋತಾಳ ನೋಡು. ಏನ್ ಮಾಡ್ತಾಳು, ಏನ್ ಬಿಡ್ತಾಳು? ಮತ್ತು ಊಟದ ಹೊತ್ತಿಗೆ ಹೋದ್ರ ಇನ್ನ ಅಡಿಗೆ ಆಗುದಿಲ್ಕಿದೆ. ಅದೇನ್ ಮಾಡ್ತಾಳು? ಪಾರಕ್ಕ, ಯಾಕ ಪಾರಕ್ಕ, ಏನಾತ್ ಹಂಗೆ ಗೊಟ ಗೊಟ ಅನ್ನಕತ್ತಿ? ಏನಾತ? ಏನ್ ಬಿಡಾಕಲ್ಲವ, ತಲಿ ನುಸಾಕತ್ತ ಹಂಗ ಒಂದ ಸಮಯ ಸಿಡಿಯಾಕತ್ತ ನೋಡಿವ. ಚಾ ಮಾಡಾಕ್ ಹೇಳಿ ಎರಡ್ ತಾಸ ಆತಕಿ ಸೋಗ್ಲಾಡಿಗೆ, ಇನ್ನ ಚಾ ತಂದ್ಕೊಡ್ವಾಳ. ಏನ್ ಮಾಡಕತ್ತಾಳ ಒಳಗ? ಏ ಸೋಗ್ಲಾಡಿ, ಸೋಗ್ಲಾಡಿ, ಎಲ್ಲದಿ? ಕರ್ಯಾಕತ್ತಿದ್ ಕೇಳಾಕತ್ತತ್ನ? ಚಲೋ ಆತ್ ನೋಡ ಮತ್ತಿದ್ ಸೋಗ್ಲಾಡಿ ಸೋಗ್ಲಾಡಿ ಅಂತ ಒದ್ರಾಕ ಯಾರ್ ಬಂದಾರ ಅನ್ನಂಗಿಲ್ಲ, ಯಾರ್ ಹೋಗ್ಯಾರ ಅನ್ನಂಗಿಲ್ಲ, ಹಂಗ ವಟ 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 ಚಲೋ ಮಾಡೇ ಬಿಡ್ತಾರ. ಏನ್ರಿ ಅತ್ಯಾರ? ಆ ಇನ್ನ ಏನ್ರಿ ಅತ್ಯಾರ ಅಂತ ಕೇಳಾಕತ್ತಿ? ಚಾ ಎಲ್ಲೈತೆ? ಎಷ್ಟೊತ್ತಾತ್ ನಿನಗ್ ಚಾ ಮಾಡಕ್ ಹೇಳಿ, ಇನ್ನ ಮಾಡಿಲ್ಲ? ನಾ ಹೇಳಿದ್ ಒಂದರ ನೆಟ್ಟಗ ಮಾಡ್ತೀಯಾ ನೀನ? ಆ ಅತ್ತೆನ್ನೋದು ಒಂದಿಟ್ರ ಕಿಮ್ಮತ್ ಐತಾ ನಿನಗ? ನಿಂದ ನೀ ಮಾಡ್ಕೊಂತೇರ, ನಾ ಹೇಳಿದ್ದೇನು ಮಾಡಕ್ ಹೋಗ್ಬೇಡ, ನಾ ಲೆಕ್ಕಕ್ಕ ಇಲ್ಲ ನಿನಗ. ಹೇಳಿದ್ ಬಿಡ್ತಿ, ಬ್ಯಾರೆದ ಮಾಡಕ್ ನಿಂದಿರ್ತಿ, ಹೇಳಿದ್ ಬಿಡ್ತಿ, ಬ್ಯಾರೆದ ಮಾಡಕ್ ನಿಂದಿರ್ತಿ. ಏನ ಏನ್ ಕಲಿಸ್ ಕಳ್ಸಾಳ ಅಂತ ನಿಮ್ಮ ಅವ್ವ ನಿನಗ? ಅತ್ತಿಗೆ ಮರ್ಯಾದೆ ಕೊಡ್ಬ್ಯಾಡ ಅನ್ನೋದ ಹೇಳ್ ಕಳ್ಸಾಳಕ್ ನಿನಗ, ಅದಕ್ಕ ಹಿಂಗ್ ಮಾಡಕತ್ತಿ ನೀನ. ಅತ್ತಿಯಾರ, ಎಲ್ಲದಕ್ಕೂ ನಮ್ಮ ಅವ್ವನ್ ಎದಕ್ ಬೈತೀರಿ ನೀವು? ಹಂಗೆಲ್ಲ ಬೇಕ್ ಹೋಗ್ಬೇಡ್ರಿ, ಚಲೋ ಇರುದಿಲ್ಲ ನೋಡ್ರಿ ಇದು ನಮ್ಮ ಅವ್ವನ್ ಬೇದ್ರ. ನೋಡ ನೋಡ ಕಲ್ಲವ, ಹೆಂಗ್ ಎದುರ್ತಾಳ ನೋಡಿಕೆ. ಚಲೋನ ಇರುದಿಲ್ಲ ನೋಡ್ರಿ ಅತ್ತಿಯಾರ ಅಂತಾಳ. ಯಾಕ ಹೊಡಿತೀನ ನನ್ನ? ಅಲ್ರಿ ಕಲ್ಲವಕ್ಕಾರ, ನೀವ ಹೇಳ್ರಿ, ಮುಂಜಾನಾಗಿಂತ ಮೂರ್ ಸತ ಮಾಡ್ಕೊಟ್ಟೆ ನೀ ಚಾ ಇವ್ರಿಗೆ, ಮತ್ತೆ ಚಾ ಕೊಡು ಚಾ ಕೊಡು ಅಂತಾರ. ಬರೇ ಮುಂಜಾನಿಂದ ಚಂದ ಮಠ ಚಾನ ಮಾಡ್ಕೊಂತ ನಿಂದಿರ್ಲಿ ನಾನು. ಬೇರೆ ಕೆಲಸ ಮಾಡಾರ ಯಾರ್ರಿ ಮನ್ಯಾಗ? ಎಲ್ಲಾನು ನಾನ ಮಾಡ್ಬೇಕ, ಮತ್ತೆ ಇವ್ರಿಗೆ ಚಾ ಕಾಸ್ಕೋ ಅಂತ ನಿಂದಿರ್ಬೇಕ. ಬರೇ ಇದನ್ನ ಮಾಡ್ಲೇನ ನಾನು? ನಾ ಎಷ್ಟು ಹಾರೆ ಮಾಡಿರೋ ಅವ್ರ ಕಣ್ಣ ಕಾಣುದಿಲ್ಲ ಕಲ್ಲವಕ್ಕಾರ. ಬರೇ ಬೇಯುದ ಬೇಯುದ, ಏನ್ ಮಾಡ್ಬೇಕು ಅನ್ನೋದು ತಿಳಿವಲ್ ನೋಡ್ ನನಗಂತೂ. ನೋಡ ನೋಡ ಕಲ್ಲವ, ಹೆಂಗ್ ಹೇಳ್ತಾಳ ನೋಡಿ ಕತ್ತಿ ಮೇಲೆ ಚಾಡ. ಏನ್ ಒಂದು ಮಾತಾಡಂಗಿಲ್ಲ ನೋಡ್ನ. ಏನಾರ ಒಂದ್ ಹೇಳಿರ್ ಸಾಕು, ಇಷ್ಟು ಬಾಯ್ ಬಡ್ಕೋತಾಳಿಕೆ. ಏನು ಹೇಳುಂಗೇ ಇಲ್ಲ ನಾನು ಅತ್ತೆ ಆದಾಕಿಗೆ. ಏನಾರ ಹೇಳಿದ್ರೆ ಬರೇ ಹಾರೆ ಹೇಳ್ತಾರು, ಬರೇ ಹಾರೆ ಹೇಳ್ತಾರು. ಏನಾರ ಒಂದ್ ಮಾತಂದ್ರೆ ಬರೇ ಬೈತಾರು, ಬರೇ ಬೈತಾರು ಅಂತೇಳಿ ಹೆಂಗ ಚಾಡ ಹೇಳ್ತಾಳ ನೋಡಿಕಿ. ಕಲ್ಲವಕ್ಕರ, ನೀವ ಹೇಳ್ಬಿಡ್ರಿ, ಮೊದ್ಲು ನಿಮ್ ಮುಂದೆ ಯಾರ್ರಿ ಹಂಗ್ ಮಾಡ್ತಾಳು ಹಿಂಗ್ ಮಾಡ್ತಾಳ ಅಂತ ಹೇಳಕ್ ಚಲೋ ಮಾಡಿದಾರ? ಯೂ ಯೂ ನೋಡ ಕಲ್ಲವ, ನನಗ ಚಾಡ ಹೇಳ್ತಾಳಂತಾಳಿಕಿ. ನೀನ ಹೇಳ್ಕಲ್ಲವ, ನಾ ಏನ್ ಚಾಡ ಹೇಳಿನಿ? ನನ್ನ ಹೊಟ್ಟೆಯಾಗಿನ ಸಂಕಟ ನಿನ್ನ ಮುಂದ ತೋಡ್ಕೊಂಡ್ಯಾನ ಕಲ್ಲವ. ಅಂದ್ರ ಈಕಿ ಪ್ರಕಾರ ನನಗ ಈ ಮನ್ಯಾಗ ಮಾತಾಡುವ ಅಧಿಕಾರನೇ ಇಲ್ಲ. ನಾನು ಬಾಯಿ ಮುಚ್ಕೊಂಡ್ ಕುಂತ ಬಿಡ್ಬೇಕ. ಆಕೆ ಯಾವಾಗ ಚಾ ಕೊಡ್ತಾಳ ಅವಾಗ ಚಾ ಕುಡಿಬೇಕು, ಆಕೆ ಯಾವಾಗ ಊಟ ಕೊಡ್ತಾಳ ಅವಾಗ ಉಣ್ಬೇಕು. ಇಲ್ಲ ಅಂದ್ರ ಬಾಯಿ ಮುಚ್ಕೊಂಡ್ ತನ್ಗ ಕುಂತ ಬಿಡ್ಬೇಕು ನಾನು. ನೋಡ ನೋಡ, ನನಗೆ ಎಂತ ಗತಿ ಬಂತ ನೋಡ ಕಲ್ಲವ. ಈ ಮನ್ಯಾಗ ನನಗ ಒಂದ್ ರೂಪಾಯಿಕಿದ್ದಷ್ಟು ಕಿಮ್ಮತ್ತಿಲ್ಲ ಕಲ್ಲವ. ಅಂದ್ರ ಈಕಿ ಪ್ರಕಾರ ನಾ ಮನ್ಯಾಗ ಈಗ ಈ ಮನ್ಯಾಗ ನಾ ಲೆಕ್ಕಕ್ಕ ಇಲ್ಲ. ನಾ ಇದ್ದೆಷ್ಟು ಬಿಟ್ರಷ್ಟು ನಮ್ಮ ಮನೆ ಬಿಟ್ಟು ಹೋಗೋದ ಚಲೋ ಅಲ್ಲ.
ನೋಡ್ರಿ ಕಲವಕರ, ಬರೇ ಇದೊಂದು ಮಾತು ಹೇಳ್ಕೊಂಡು ನಿಂತು ಬಿಡ್ತಾರ ನೋಡು. ಈ ಮನ್ಯಾಗ ನಾ ಲೆಕ್ಕಕ್ಕಿಲ್ಲ ಮನಿ ಬಿಟ್ಟು ಹೋಕೇನಿ, ಈ ಮನ್ಯಾಗ ನಾ ಲೆಕ್ಕಕ್ಕಿಲ್ಲ ಮನಿ ಬಿಟ್ಟು ಹೋಕೇನಿ ಅಂತೇಳಿ ಬರೇ ಇದೊಂದ ಮಾತು. ಮನ್ಯಾಗ ಯಾರು ಏನು ಅವ್ರಿಗೆ ಹೊಳ್ಳಿ ಮಾತಾಡೋಂಗಿಲ್ಲ. ಮಾವಾರ ಏನಾರ ಅಂದ್ರೆ ಸಾಕು ಮನಿ ಬಿಟ್ಟು ಹೋಕೇನಿ, ನಾ ಏನಾರ ಅಂದ್ರೆ ಸಾಕು ಮನಿ ಬಿಟ್ಟು ಹೋಕೇನಿ, ನನ್ನ ಗಂಡ ಏನಾರ ಅಂದ್ರೆ ಸಾಕು ಮನಿ ಬಿಟ್ಟು ಹೋಕೇನಿ, ಬರೇ ಮನಿ ಬಿಟ್ಟು ಹೋಗಾಕ ನಿಂದಿರ್ತಾರ. ಕಲವಕಾರ ಹೋಗಾರಿದ್ರ ಹೆಂಗಾದ್ರೂ ಹೊಕ್ಕಾರಿ, ಯಾರು ಅವ್ರನ್ನ ತಡ್ಯಾಕ ಆಗುದಿಲ್ರಿ. ಮನಿ ಬಿಟ್ಟು ಹೋಗಾಕ ಅವ್ರಿಗೆ ಇಷ್ಟ ಆಯ್ತಂದ್ರೆ ನಾವಾರ ಹೆಂಗ್ ತಡ್ಯಾಕ ಬರ್ತೈತೆ ಹೇಳ್ರಿ ಕಲವಕಾರ, ಹೋದ್ರ ಹೋಗ್ವಲ್ರಿ. ಹೌದನ ಬೆಂಗ್ಲಿ, ಅದನ್ನ ಕಾಯಕತ್ತೀನ ನೀನು? ಎಷ್ಟು ದೇವ್ರಿಗೆ ಬೇಡ್ಕೊಂಡ್ ಬಂದಿ ನಮ್ಮ ಅತ್ತಿ ಮನಿ ಬಿಟ್ಟು ಹೋಗ್ಲಿ, ನಾನು ಒಬ್ಬಕ್ಕೆ ಇದ್ರತ್ ಮನ್ಯಾಗ ಅಂತ ಹೇಳಿ. ನಿನಗಿಷ್ಟ ಬಂದಿದ್ದನ್ ಮಾಡಾಕ, ನಿನಗೆ ಹೆಂಗ್ ಬೇಕು ಹಂಗ ಇರಾಕ, ನಿಂತವ್ರ ಮನಿಗೆಲ್ಲ ಕೊಟ್ಟು ಕಳ್ಸಾಕ ನನ್ನ ನಡಕ ಅಡ್ಡಗೋಡೆ ಹಂಗ್ ಕುಂತ್ ಬಿಟ್ಟ ನಿನಗ. ನಾನೊಬ್ಬಕ್ ಮನಿ ಬಿಟ್ಟು ಹೋದ್ರ ಚಲೋ ಆಕತಿಲ್ಲ ನಿನಗ? ಏನಾಕಲ್ಲ ಮಕ ಮಕ ನೋಡ್ಕೊಂತ ಕುಂತಿಯಲ್ಲ, ಇಷ್ಟು ಹೇಳಾಕತ್ತ ನಾನು ಏನ್ ಒಂದ್ ಮಾತು ಹೇಳುವಲ್ಲಕ್ಕಿಗೆ. ಕಲವಕರ ನೀವ ಹೇಳ್ರಿ, ಯಾರ್ ತಪ್ಪೈತಿ ಹೇಳ್ರಿ ನೀವು. ಇವ ನಾವಳೆ ಬನ್ನಿವ ಈ ಪಾರಕ್ಕನ್ ಮನಿಗೆ, ಇವ್ರಿಬ್ರು ಅತ್ತಿ ಸುಸ್ತಾರ ಕೈಯಾಗ ಸಿಕ್ಕೊಂಡ್ ನಡಕ್ ಒದ್ದಾಡಕತ್ತ ನೋಡ್ ನಾನು. ಅತ್ತಿಗೆ ನಿಂದ ತಪ್ಪನ್ಯಂದ್ರೆ ಆಕಿ ಅವ್ರ ಮನಿಗೆ ಬಂದ್ ಕೊಡುದಿಲ್ಲ, ಸೊಸಿಗೆ ನಿಂದ ತಪ್ಪನ್ಯಂದ್ರೆ ಏನಾರ ಒಂದಿಟ್ಟು ಸಕ್ರಿ, ಚಾ ಪುಡಿ, ಎಣ್ಣಿ, ಬೆಲ್ಲ ಇಂಥದ್ ಖಾಲಿ ಆದಾಗ ಕೇಳಾಕ್ ಬಂದ್ರ ಆಕಿ ಕೊಡ್ತಾಳ. ಯಾರಿಗೆ ಹೇಳೇವನ ಈಗೊಳೆ ಬನ್ನಿವ ಇವ್ರನ್ನ ಇವ್ರ ಮನಿಗೆ ನಾನು. ಅತ್ತಿ ಸುಸ್ತಾರಿಬ್ರು ನನ್ನೇನ್ ಕೈಯ ಬಿಡುದಿಲ್ ಕಾಂತತಿ. ಇವ್ರಿಬ್ರದ್ದು ಜಗಳ ಕೇಳಿ ಕೇಳಿ ತಲಿನ ತಿರ್ಗಾಕತ್ ನಂದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಈ ವಿಡಿಯೋಗೆ ಲೈಕ್ ಮಾಡ್ರಿ, ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ರಿ. Thank you. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ.